ಸೌಮ್ಯ ಸತೀಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗಾಗಿ ಈ ದಿನದ ಈ ಎರಡು ಸಾಲುಗಳೊಂದಿಗೆ ಈ ದಿನದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕಷ್ಟದಲ್ಲಿ ನೀ ಇದ್ದಾಗ ಸಹಾಯ ಬೇಡು, ತಿರುಗಿ ನೋಡುವವರು ಇಲ್ಲ. ಆಸ್ಪತ್ರೆಯಲ್ಲಿ ನೀ ಇದ್ದಾಗ ಒಂದು ತುತ್ತು ಊಟ ಕೇಳಿ ಮತ್ತೆ ಫೋನ್ ಸಹ ಮಾಡಲ್ಲ. ಆದರೆ ಸತ್ತಾಗ ಮಾತ್ರ ಬೇಗ ಓಡಿ ಬರುತ್ತಾರೆ. ಇಂಥವರು ನಮಗೆ ಏಕೆ? ಮಾತಲ್ಲಿ ಅಲ್ಲ, ಕೈಯಲ್ಲಿ ಸಹಾಯ ಮಾಡಿ ತೋರಿಸಬೇಕು. ಈ ಎರಡು ಸಾಲುಗಳೊಂದಿಗೆ ನನ್ನ ಮದುವೆ ವಿಡಿಯೋನ ಹೋದ ವಿಡಿಯೋದಲ್ಲಿ ಒಂದು ಅರ್ಧ ಮಾಡಿದ್ದೆ. ಸೊ ಸೆಕೆಂಡ್ ಹಾಫ್ನ ನಾನು ಇಲ್ಲಿ ಕಂಟಿನ್ಯೂ ಮಾಡಿದ್ದೀನಿ. ದೊಡ್ಡಶೇವರದಲ್ಲಿ ಟೆಂಪಲ್ಲು, ನನ್ನ ಫ್ರೆಂಡ್ ಮನೆ, ರಿಲೇಟಿವ್ ಮನೆ ಎಲ್ಲ ಮುಗಿಸ್ಕೊಂಡು ಮಾಲೂರು ಮಾರಿಯಮ್ಮ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ. ನೋಡಿ, ಇದು ನಮ್ಮ ಮಾಲೂರು ಕ್ಷೇತ್ರ, ಮಾಲೂರು ತಾಲೂಕು. ನಾನು ಹುಟ್ಟಿದ್ದು ಊರಿಂದ, ಸೊ ನಮ್ಮ ತಾಲೂಕು ಸಹ ಮಾಲೂರೇ ಬರುತ್ತೆ. ಮಾಲೂರಲ್ಲಿ ಪ್ರಸಿದ್ಧವಾದಂತಹ ಪ್ರವಾಸಿ ತಾಣವಾದಂತಹ ಮಾಲೂರು ಮಾರಮ್ಮ ದೇವಸ್ಥಾನಕ್ಕೆ ಇವತ್ತು ನಾನು ಭೇಟಿ ನೀಡ್ತಾ ಇದ್ದೀನಿ. ನಾನು ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ, ನನಗೆ ಈ ದೇವಸ್ಥಾನ ಅನ್ನೋದು ನನ್ನ ಲೈಫಲ್ಲಿ ತುಂಬಾ ಒಂದು ಮರೆಯಲಾಗದ ಒಂದು ಟೆಂಪಲ್ಲು. ಸೊ ಅದರಿಂದ ಈ ದಿನ ನನ್ನ ಜೊತೆ ನಿಮಗೂ ಸಹ ಮಾಲೂರು ಮಾರಮ್ಮ ತಾಯಿ ದೇವಸ್ಥಾನದ ಒಂದು ದರ್ಶನವನ್ನು ಮಾಡಿಸ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಾನು ತಾಯಿಯ ದರ್ಶನದ ಜೊತೆಯಲ್ಲಿ ಈ ಒಂದು ಮಾಲೂರು ಗ್ರಾಮ ದೇವತೆಯಾಗಿ ನೆಲೆಯೂರಿರುವ ಮಾರಮ್ಮ ತಾಯಿಯ ಒಂದು ಇತಿಹಾಸದ ಬಗ್ಗೆ ಒಂದು ಪುಟ್ಟ ಮಾತುಗಳಲ್ಲಿ ನಿಮ್ಮೊಂದಿಗೆ ನಾನು ಹಂಚಿಕೊಳ್ತಾ ಇದ್ದೀನಿ. ತಾತಂದಿರ ಕಾಲದಲ್ಲಿ ಇದ್ದಂತಹ ಪೂರ್ವಜರು ನಾನಿಲ್ಲಿದ್ದೀನಿ, ಈ ಗ್ರಾಮ ದೇವತೆಯಾಗಿ ನನ್ನನ್ನು ಪೂಜಿಸಿ ಎಂದು ಕನಸಲ್ಲಿ ಬಂದು ಪೂರ್ವಜರಿಗೆ ಹೇಳಿದ್ದಾಗ ದೇವಾಲಯದ ಮುಂಭಾಗದಲ್ಲಿ ಇರುವಂತಹ ಕಲ್ಯಾಣಿಯಲ್ಲಿ ಉದ್ಭವಿಸಿದಂತಹ ದೇವತೆಯೇ ಮಾಲೂರು ಮಾರಿಕಾಂಬ ತಾಯಿ ಎಂದು ಹಿರಿಯರು ಹೇಳಿದ್ದಾರೆ. ಮಾಲೂರು ಮಾರಿಕಾಂಬ ತಾಯಿಯ ಜಾತ್ರಾ ಮಹೋತ್ಸವಕ್ಕೆ ದೇಶ ವಿದೇಶದಿಂದಲೂ ಇಲ್ಲಿಗೆ ಪ್ರವಾಸಿಗರು ಆಗಮಿಸುತ್ತಾರೆ ಎಂದು ಇಲ್ಲಿನ ಜನ ಹೇಳುತ್ತಾರೆ. ಈ ದೇವಾಲಯದ ಮತ್ತೊಂದು ವಿಶೇಷತೆ ಏನೆಂದರೆ, ಈ ದೇವಸ್ಥಾನಕ್ಕೆ ಯಾವುದೇ ಬಾಗಿಲು ಇಲ್ಲ, ಯಾವುದೇ ಅರ್ಚಕರು ಸಹ ಇಲ್ಲಿ ಇಲ್ಲ. ಇಲ್ಲಿ ಭಕ್ತಾದಿಗಳು ನೇರವಾಗಿ ಬಂದು ಮಾಲೂರು ಗ್ರಾಮ ದೇವತೆಯ ದರ್ಶನವನ್ನು ಮಾಡಬಹುದು. ದಿನದ 24 ಗಂಟೆಯೂ ಸಹ ಈ ದೇವಾಲಯ ತೆರೆದೇ ಇರುತ್ತದೆ. 24 ಗಂಟೆಯೂ ಭಕ್ತರ ಸೇವೆಯಲ್ಲಿ ತಾಯಿ ಇರುತ್ತಾಳೆ. ಇಲ್ಲಿಗೆ ಬಂದ ಭಕ್ತಾದಿಗಳು ಎಷ್ಟೋ ಕೋರಿಕೆಗಳನ್ನು ತಾಯಿ ನೆರವೇರಿಸಿದ್ದಾಳೆ ಎಂಬುದು ಇಲ್ಲಿನ ಜನರ ನಂಬಿಕೆಯಾಗಿದೆ. ತಾಯಿ ತಮ್ಮ ತಮ್ಮ ಕಷ್ಟಗಳನ್ನು ತೀರಿಸುತ್ತಾಳೆ ಎಂದು ಭಕ್ತಾದಿಗಳು ಬಂದು ಇಲ್ಲಿ ತಮ್ಮ ಅರಿಕೆಗಳನ್ನು ತೀರಿಸಿ ಹೋಗುತ್ತಾರೆ. ಮಾಲೂರು ಮಾರಿಯಮ್ಮ ತಾಯಿ ಇಲ್ಲಿನ ಗ್ರಾಮ ದೇವತೆಯಾಗಿ ನೆಲೆಯೂರಿದ್ದಾಳೆ. ಮಾಲೂರು ತಾಲೂಕಿನ ಈ ಪ್ರಸಿದ್ಧಿ ದೇವಾಲಯಕ್ಕೆ ಭೇಟಿ ನೀಡಿ ತಾಯಿಯ ಆಶೀರ್ವಾದಕ್ಕೆ ಪಾತ್ರರಾಗಿ. ಎಷ್ಟು ಪ್ರಸಿದ್ಧಿಯಾಗಿರುವಂತಹ ದೇವಾಲಯ ಇರುವುದು ಮಾಲೂರಿನಲ್ಲಿ, ಕೋಲಾರ ಜಿಲ್ಲೆ ಮಾಲೂರು ತಾಲೂಕು. ಮಾಲೂರು ನೀವು ಹೋಗ್ಬಿಟ್ಟು ಮಾರಿಕಾಂಬ ದೇವಸ್ಥಾನ ಎಲ್ಲಿದೆ ಅಂತಂದರು ಯಾರೇ ಸಹ ಹೇಳ್ತಾರೆ. ಸೊ ದಯವಿಟ್ಟು ಯಾರೆಲ್ಲ ಮಾಲೂರು ಮಾರಿಕಾಂಬ ದೇವಸ್ಥಾನಕ್ಕೆ ಒಂದು ಬಾರಿನೂ ಸಹ ವಿಸಿಟ್ ಮಾಡಿಲ್ಲ, ಸೊ ತಪ್ಪದೇ ವಿಸಿಟ್ ಮಾಡಿ. ಈವನ್ ಪರ್ಸ್ನಲಿ ನನ್ನ ಎಕ್ಸ್ಪೀರಿಯನ್ಸು ಸಹ, ನಾನು ತುಂಬ ಕಷ್ಟದಲ್ಲಿ ಇದ್ದಾಗ ನನಗೆ ಒಂದು ಸುಖದ ದಾರಿ ಸಿಕ್ಕಿದೆ ಅಂತಲೇ ಆ ದೇವಸ್ಥಾನದಿಂದ ನಾನು ಹೇಳ್ತೀನಿ. ಏನೋ ನನ್ನ ಮನಸ್ಸಿನ ನಂಬಿಕೆ ಅದು. ಸೊ ನೀವು ಸಹ ದೇವಸ್ಥಾನಕ್ಕೆ ಹೋಗಿ ತಾಯಿಯ ದರ್ಶನ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ನಾನು ಇಲ್ಲಿಂದ ತಾಯಿಯ ದರ್ಶನದ ನಂತರ ನಮ್ಮ ರಿಲೇಟಿವ್ ಮನೆ ಮಾಲೂರಲ್ಲೇ ಇರೋದು. ಸೊ ಅಡ್ರೆಸ್ ಕೇಳಿಕೊಂಡು ನಾನು ಅವ್ರ ಮನೆಗೆ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಅವರನ್ನು ನಮ್ಮ ಊರಲ್ಲಿ ಇದ್ದರು, ನಮ್ಮಮ್ಮ ಇದ್ದಾರಲ್ವ, ನಮ್ಮಮ್ಮ ಅವರು ಅಮ್ಮ ಅವರು ಅಣ್ಣನ ಮನೆ. ಸೊ ಅವ್ರದ್ದೆಲ್ಲ ಅಲ್ಲಿ ತುಂಬ ಮನೆಗಳಿದ್ದಾವೆ. ಅವ್ರು ಏನೇನು ಆಗ್ತಾರೆ ಅಂತ ಪರ್ಟಿಕ್ಯುಲರಾಗಿ ನಂಗೆ ರಿಲೇಷನ್ ಗೊತ್ತಿಲ್ಲ. ಸೊ ಅಲ್ಲಿದ್ದಾಗ ನಾನು ತುಂಬ ಸರಿ ಹೋಗ್ತಿದ್ದೆ. ತುಂಬ ವರ್ಷಗಳಾಯಿತು ಅವರನ್ನು ನೋಡಿ, ನಾನು ಮತ್ತೆ ಹೋಗಲಿಲ್ಲ. ಸೊ ತುಂಬ ವರ್ಷಗಳ ನಂತರ ಅವ್ರ ಮನೆಗೆ ಇದೇ ಮೊದಲ ಬಾರಿ ನಾನು ಭೇಟಿ ನೀಡ್ತಾ ಇರೋದು. ದೊಡ್ಡೋಳಲ್ವಾ ಇವಳು? ಚಿಕ್ಕೋಳ?
ಹೊರಗಡೆ ಅವಳು.
ಏನು ಇವಳ ಹೆಸ್ರು?
ಜಾಹ್ನವಿ.
ದೊಡ್ಡೋಳು ಚಿಕ್ಕೋಳು ಏನ್ ಗೊತ್ತಾಗಲ್ಲವ.
ಅಮ್ಮ, ಯಾರೋ ಒಬ್ಬನ ಇಷ್ಟೇ ಇಟ್ಟಿರೋಳು ನೋಡಿದಿರಿ, ಚೆನ್ನಾಗಿದ್ದೀರಪ್ಪ?
ನೋಡೇ ಇಲ್ಲ ಅನ್ಸುತ್ತೆ.
ಇವಳು ನೋಡಿ ಇಲ್ವೇನೋ ಅನ್ಸುತ್ತೆ ಹಂಗಾದ್ರೆ.
ಚೆನ್ನಾಗಿದ್ಯಾ ಸೌಮ್ಯ?
ಹ್ಞೂ, ಚೆನ್ನಾಗಿದ್ದೀನಿ. ಇವಳು ದೊಡ್ಡೋಳು ಹಂಗಾದ್ರೆ. ಇವಳು ನಾನು ನೋಡಿರೋದು ಇಷ್ಟೇ ಎಷ್ಟಿದ್ದಾಗ.
ಇವಳು ನೋಡಿರೋದು. ಅವಳು ನೋಡೇ ಇಲ್ಲ ನೀನು.
ಫೋರ್ತ್ ಅವಳಿ ಆಯಿತು.
ಫೋರ್ತಾ? ನಿನ್ನ ನೋಡೇ ಇಲ್ಲ ಬಿಡು ಹಂಗಾದ್ರೆ ನಾನು. ಏನ್ ನಿನ್ನ ಹೆಸರು?
ಜಾಹ್ನವಿ.
ಜಾಹ್ನವಿ. ಅವಳ ಹೆಸರು?
ಇಂಚರ.
ಹ್ಞೂ, ಅವಳು ಹಂಗಾದ್ರೆ ಇಂಚರ ಅಂತ ಚೆನ್ನಾಗಿ ಕೇಳಿದ್ದೀನಿ.
ಅವಳು ನೋಡಿಲ್ಲ, ಅವಳು ನೋಡೇ ಇಲ್ಲ ನೀನು.
ಅವಳು ಎಷ್ಟು, ಒಂದು 2 ವರ್ಷದ 3 ವರ್ಷದ ಮಗು ಏನಲ್ವಾ?
ಅವಳು 1.5 ವರ್ಷ 2 ವರ್ಷ ಇತ್ತೇನೋ.
ಇನ್ನೂ ಅಷ್ಟೇ ಚಿಕ್ಕ ಪಾಪು ಅವಳು.
ಅಷ್ಟೇ.
ನೆನಪಿದ್ದೀನ ಇಂಚರ ನಾನು?
ನೀರ್ ಕೊಡಮ್ಮ.
ಇದೇನಾ? ಓ, ಪರವಾಗಿಲ್ವೇ.
ನೆನ್ಪಿಟ್ಕೊಂಡವಳು ಅವಳು.
ಅಪ್ಪ, ಆರೋಗ್ಯ ಎಲ್ಲ ಚೆನ್ನಾಗಿದೆಯಾ?
ಏನು ಆರೋಗ್ಯ ನಂದು? ಚೆನ್ನಾಗಿದ್ದೀರಾ?
ಹ್ಮ್, ಚೆನ್ನಾಗಿದ್ದೀರಿ.
ಅಣ್ಣ ಚೆನ್ನಾಗಿದ್ದೀರಾ?
ಎಲ್ಲಿಂದ ಬಂದಿದ್ದು?
ಇಬ್ಬರದು ನೋಡಿ ಫೇಸ್ ಒಂದೇ ಥರ. ಇವಳು ಒಂಚೂರು ಗುಂಡ್ಗುಂಟಕ್ಕವಳೆ, ಅವಳು ಹಂಗೆ ಇಲ್ಲಿ ಚಿಕ್ಕ ಪಾಪುನಲ್ಲಿ.
ಅವಳು ಈಗ ಸಣ್ಣ ಅಂಕಲ್ ನೀರ್ ಕೊಡ್ತಾರೆ.
ಇವಾಗ ಸಣ್ಣ ಆಗೋಗಿದ್ದಾಳೆ.
ಅವಳು ಏಯ್ತು.
ಅವಳು ಐತಾ? ನೀನ
ಫೋರ್ತ್.
ಸರಿ ಹೋಯ್ತು. ಮಾಲೂರೇನಾ ಇಬ್ರು? ಎಲ್ಲ ಚೆನ್ನಾಗಿದೆ. ಆ್ಯಕ್ಚುಲಿ ನಮ್ಮ ಅಮ್ಮ ಮನೆ ಇದ್ದಿದ್ದ ಕಡೆಯಿಂದ ಒಂದು 5-6 ಕಿಲೋಮೀಟ್ರೇನೋ ಇವ್ರ ಊರು ಇದ್ದಿದ್ದು. ಅಲ್ಲಿ ಅಮ್ಮ ಮನೆಗೆ ತುಂಬ ರಿಲೇಷನ್ ಇದ್ದಾರೆ. ಅಮ್ಮ ತಂಗಿನ ಅಲ್ಲೇ ಕೊಟ್ಟಿರೋದು. ನಾನು ಚಿಕ್ಕ ಮಗುನಲ್ಲಿ ತುಂಬಾ ಅವ್ರ ಮನೆಗಳಿಗೆಲ್ಲ ಹೋಗ್ತಿದ್ದೆ. ಮತ್ತು ಈಗ ಅಷ್ಟೊಂದು ತುಂಬ ಕಡಿಮೆ.
ಎಲ್ಲೋ ಅಜ್ಜಿ ಅವ್ರ ಮನೆಗೆಲ್ಲ ಹೋಗಿ ವಿಡಿಯೋ ಮಾಡ್ಕೊಂಡು ಹೋಗಿದ್ಯಮ್ಮ ನೀನು?
ಈಗಂತೂ ತುಂಬ ವರ್ಷ ಆದಮೇಲೆ ಇವ್ರ ಮನೆಗೆ ಬಂದಿದ್ದು, ಮಕ್ಕಳನ್ನ ನೋಡಿದ್ದು ತುಂಬ ಖುಷಿ ಆಯಿತು.
ಯಾವಜ್ಜಿ? ಯಾರೋ ನಮ್ಮ ಅಪ್ಪ
ನೋಡಿ, ಇವಳು ಮೊದಲನೇ ಮಗು 1.5 ವರ್ಷದಲ್ಲಿ ಇದ್ದಾಗ ನಾನು ಅವ್ರ ಮನೆಗೆ ಹೋಗಿದ್ದು.
ಅವ್ರ ಕಡೆ ರಿಲೇಷನ್ಸ್ಗೆಲ್ಲ.
ಸೊ ಈಗ ನಾನು ಅವ್ರ ಮನೆಗೆ ಹೋದೆ, ಮಕ್ಕಳನ್ನೆಲ್ಲ ಮಾತಾಡಿಸ್ಕೊಂಡು ಬಂದೆ. ಏನೋ ಒಂಥರ ಖುಷಿ ಆಯಿತು. ಚೆನ್ನಾಗಿ ಅವ್ರ ಮನೇಲಿ ಟೈಮ್ ಸ್ಪೆಂಡ್ ಮಾಡಿದೆ. ಸೊ ಅಲ್ಲಿ ಅಂತೂ ಸುಪ್ರಿಯಾ ನಾನು ಬೆಂಡೆಕಾಯಿ ಸಾರು, ಪಲ್ಯ, ರೈಸು ಎಲ್ಲ ಅಡುಗೆ ಮಾಡಿದ್ಲು. ಸೊ ಸೂಪರಾಗಿತ್ತು ಊಟ ಅಂತೂ. ಸೊ ನೈಟ್ ಡಿನ್ನರ್ ನಾವು ಅಲ್ಲೇ ಮಾಡಿಕೊಂಡು ಅವ್ರ ಮನೆಯಿಂದ ಅವ್ರ ಜೊತೆ ಎಲ್ಲ ಮಾತಾಡಿಕೊಂಡು ಸ್ವಲ್ಪ ಫೋಟೋಸ್ ಎಲ್ಲ ಹಿಡ್ಕೊಂಡು, ಸೊ ಲಾಸ್ಟಲ್ಲಿ ಅವ್ರಿಗೆ ಬಾಯ್ ಹೇಳಿಬಿಟ್ಟು ನೆಕ್ಸ್ಟ್ ಟೈಮ್ ಬರ್ತೀನಿ ಅಂತ ಹೇಳಿಬಿಟ್ಟು ಬಂದೆ. ನೋಡಿ, ಮಾಲೂರಲ್ಲೇ ಇದ್ರೂ ಹೆಚ್ಚಾಗಿ ಹೋಗ್ತಿರ್ಲಿಲ್ಲ. ಎಷ್ಟೋ ವರ್ಷಗಳಾದಮೇಲೆ ಅವರು ಮಾಲೂರಲ್ಲಿ ಮನೆ ಕಟ್ಟಿದ್ಮೇಲೆ ಸೊ ನಾನು ಫಸ್ಟ್ ಟೈಮ್ ಇದು ಹೋಗ್ತಾ ಇರೋದು. ಸೊ ಫೈನಲಿ ನಾನು ಅವ್ರ ಮನೆಯಲ್ಲಿ ಆರಾಮಾಗಿ ಮಾತುಗಳೆಲ್ಲ ಹೇಳ್ಕೊಂಡು ಒಂದು 2-2.5 hour time spend ಮಾಡಿಕೊಂಡು ನಾನು ಮತ್ತೆ ಮನೆಗೆ ರಿಟರ್ನ್ ಆದೆ. ಸೊ ಇನ್ನಷ್ಟು ವೀಡಿಯೋಗಳೊಂದಿಗೆ ಮತ್ತೊಮ್ಮೆ ನಾನು ಭೇಟಿ ಹಾಕ್ತೀನಿ. ಸೊ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಹೊಸದಾಗಿ ವೀಕ್ಷಣೆ ಮಾಡ್ತಾಯಿದ್ರಿ, ಸೊ ಪ್ಲೀಸ್ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.